ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.
ನಮಸ್ಕಾರ ಸಹೃದಯರೇ, ನಿಮಗೆಲ್ಲರಿಗೂ ಈ ಶಾಸ್ತ್ರರಂಗದ ಸಂಚಿಕೆಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ ಬಿ ಎನ್ ನೂಪುರ ಭ್ರಮರಿಯಿಂದ. ಸಂಗೀತ ಶಾಸ್ತ್ರ ಗ್ರಂಥ ಬರೆಯಲ್ಪಟ್ಟ ರಾಜ್ಯಗಳ ಪೈಕಿ ದಾಕ್ಷಿಣಾತ್ಯದ ಯಾವುದೇ ರಾಜ್ಯಗಳಿಗೆ ಹೋಲಿಸಿದರೂ ಕೇರಳದ ಕೊಡುಗೆ ಬೆರಳೆಣಿಕೆಯಷ್ಟು ಅಥವಾ ಒಂದಾನೊಂದು ಕಾಲದಲ್ಲಿ ರಚಿತವಾಗಿದ್ದಿರಬಹುದಾದಂತಹ ಗ್ರಂಥಗಳು ಇಂದಿಗೆ ಸಿಗುವುದಿಲ್ಲ ಅಂತಲೂ ಹೇಳಬಹುದು. ನೃತ್ಯ ಮತ್ತು ಅಭಿನಯ ವಿಚಾರಕ್ಕೆ ಸಂಬಂಧಿಸಿದಂತೆ ಕೇರಳದ ಅನಾಮಿಕ ಗ್ರಂಥಕಾರನಿಂದ ಭಾವರಸಗಳ ಕುರಿತು Bhāva viveka ಎಂಬ ಒಂದು ಗ್ರಂಥ ಬರೆಯಲ್ಪಟ್ಟಿದೆ. ಅದನ್ನು ಬಿಟ್ಟರೆ ಡಾಕ್ಟರ್ ವೇಲಂಕರ್ ಸಂಪಾದನೆಯಲ್ಲಿ ಪ್ರಕಟಗೊಂಡು ಸಂಗೀತ ಚೂಡಾಮಣಿ, ಅದು ಜಗದ್ದೇಕ ಮಲನದು ಎಂದು ಹೆಸರಾಗಿರುವಂತಹ ಗ್ರಂಥ ಮೂಲತಃ Sangeet sangraha chuḍāmani ಎಂಬ ಕೇರಳ ಮೂಲದ ಮತ್ತೊಂದು ಗ್ರಂಥ ಎನ್ನುವುದು ತಿಳಿದು ಬರುತ್ತೆ. ಇನ್ನು ಅನಾಮಿಕ ವ್ಯಕ್ತಿಯು ಬರೆದಂತಹ ಹದಿನಾರು ಹದಿನೆಂಟು ಶತಮಾನಕ್ಕೆ ಸೇರುವಂತಹ Bharata siddhāntam ಎಂಬ ಸಂಗ್ರಹ ಕೃತಿಯೊಂದು ಮದ್ರಾಸಿನ ಹಸ್ತಪ್ರತಿ ಗ್ರಂಥಾಲಯದಿಂದ ಪ್ರಕಟವಾಗಿದೆ. ಇದರ ಬರವಣಿಗೆಯ ರೀತಿಯಿಂದ ಇದರ ರಚನಾಕಾರ ಕೇರಳ ವ್ಯಾಪ್ತಿಗೆ ಸೇರಿದ್ದಿರಬಹುದು ಎಂದು ಈ ಗ್ರಂಥವನ್ನ ಸಂಪಾದಿಸಿದ ಪಿ ಸಾಂಬಮೂರ್ತಿ ಅವರು ಅಭಿಪ್ರಾಯಿಸಿದ್ದಾರೆ. ಆಸ್ಥಾನ ಪೂಜಾ, ರಂಗಪೂಜೆ, ರಾಜಸಭಾ, ಸಭಾ ಲಕ್ಷಣ, ವಾದ್ಯ ಮತ್ತು ವಾದಕ ಲಕ್ಷಣ, ನರ್ತಕ ತಾಳಧಾರಿ ಲಕ್ಷಣ, ಹಸ್ತಾದಿ ಅಭಿನಯಗಳು, ತಾಳ ಮತ್ತು ಕೆಲವು ಚಾರಿ ಲಕ್ಷಣಗಳನ್ನು ಮಾತ್ರ ಇದರಲ್ಲಿ ಕಾಣಬಹುದು. ಇನ್ನು ಕೇರಳಕ್ಕೆ ಮೀಸಲಾದ ಎನ್ನಬಹುದಾದ ಹಸ್ತಾಭಿನಯಕ್ಕೆ ಸಂಬಂಧಿಸಿದ hastalakshanadipika ಎನ್ನುವಂತಹ ಗ್ರಂಥವೊಂದು ದೊರೆಯುತ್ತದೆ. ಮಣಿಮಾಧವ ಚಾಕ್ಯರವರಿಂದ Nāṭyakalpadruma ಎನ್ನುವಂತಹ ಗ್ರಂಥ ಇಪ್ಪತ್ತನೇ ಶತಮಾನದಲ್ಲಿ ಬರೆಯಲ್ಪಟ್ಟಿದೆ. ಹೀಗೆ ವಿರಳವೆನಿಸುವಂತಹ ಶಾಸ್ತ್ರಗ್ರಂಥಗಳ ಸಾಲಿನಲ್ಲಿ ಅರ್ವಾಚೀನವೆನಿಸುವ ಅಂತಂದ್ರೂ ಕೂಡ ಒಂದು ವಿಶಿಷ್ಟವಾದಂತಹ ಗ್ರಂಥವಿದೆ. ಅದುವೇ ಬಾಲರಾಮ ಭರತ. ಕೇರಳ ರಾಜ್ಯವನ್ನ ಆಳಿದ ಹಲವು ಪ್ರಮುಖ ಯುದ್ಧಗಳಲ್ಲಿ ಶೌರ್ಯವನ್ನ ಮೆರೆದ ಧೀಮಂತ ಅರಸ, ಧರ್ಮರಾಜನೆಂದೇ ಖ್ಯಾತವಾಗಿದ್ದ ಕಾರ್ತಿಕ ತಿರುನಾಳ್ ಬಾಲರಾಮವರ್ಮ ಕುಲಶೇಖರ ಅಥವಾ ರಾಮವರ್ಮ ಈ ಗ್ರಂಥದ ರಚನಾಕಾರ. ಭರತನಿಗೆ ಋಣಿಯಾಗಿರುವ ಶಾಸ್ತ್ರ ಎಂಬ ಅರ್ಥದಲ್ಲಿ ಬಾಲರಾಮ ಭರತ ಅಥವಾ ಬಲರಾಮ ಭರತ ಎಂದೇ ಈ ನೃತ್ಯಶಾಸ್ತ್ರ ಗ್ರಂಥವನ್ನ ಹೆಸರಿಸಲಾಗಿದೆ. ಇದರ ರಚನೆಯ ಕಾಲ ಸಾವಿರದ ಏಳ್ನೂರ ಐವತ್ತ ಎಂಟರಿಂದ ಸಾವಿರದ ಏಳ್ನೂರ ತೊಂಬತ್ತ ಎಂಟನೇ ಇಸವಿಯ ನಡುವೆ ಇರಬಹುದು ಎಂದು ಅಂದಾಜಿಸಲಾಗಿದೆ. ಬಾಲರಾಮ ಗ್ರಂಥದ ಮೊದಲಿಗೆ ಅದರ ರಚನಾಕಾರನ ಬಗ್ಗೆ ತಿಳಿಯಬೇಕಾದದ್ದು ನಮ್ಮ ಕರ್ತವ್ಯ. ವಂಚಿ ಎಂಬ ರಾಜಮನೆತನಕ್ಕೆ ಸೇರಿದವರು ಕಾರ್ತಿಕ ತಿರುನಾಳ್ ರಾಮವರ್ಮ. ತಾಯಿ ಅಟ್ಟಿಂಗಲ್ನ ರಾಣಿ ಪಾರ್ವತಿಬಾಯಿ ಮತ್ತು ತಂದೆ ಕಿಲಿಮಣ್ಣೂರು ರಾಜವಂಶದ ವಲಿಯ ಕೋಯಿತ್ತಂಪುರನ್.
ಸಾವಿರದ ಏಳ್ನೂರ ಇಪ್ಪತ್ನಾಲ್ಕರಲ್ಲಿ ಜನಿಸಿದ ರಾಮವರ್ಮ ತನ್ನ ನಾಲ್ಕು ವರ್ಷ ವಯಸ್ಸಿನವರಾಗಿದ್ದಾಗ, ಅಂದರೆ ಸಾವಿರದ ಏಳ್ನೂರ ಇಪ್ಪತ್ತ ಎಂಟರಲ್ಲಿ ತನ್ನ ಹೆತ್ತವರೊಂದಿಗೆ ಪ್ರಯಾಣಿಸುವ ವೇಳೆ ಕಾಯಂಕುಲಂ ರಾಜನು ಮಾಡಿದಂತಹ ಒಂದು ಕೌಟುಂಬಿಕ ಹತ್ಯೆಯ ಪ್ರಯತ್ನವನ್ನ ಹತ್ತಿಕ್ಕಲು ಹೋಗಿ ರಾಮವರ್ಮನ ತಂದೆ ನಿಧನರಾದರು. ಅದೃಷ್ಟ ಅನ್ನೋ ಥರ ರಾಮವರ್ಮ ಬದುಕುಳಿದ್ರು. ಅವರ ಚಿಕ್ಕಪ್ಪ ಮಹಾರಾಜ ಮಾರ್ತಾಂಡವರ್ಮ ಅವರ ಪ್ರೀತಿ ವಿಶ್ವಾಸಗಳಿಂದ ರಾಮವರ್ಮ ಬೆಳೆದರು. ನಾನಾ ವಿದ್ಯೆಗಳಲ್ಲಿ ತನ್ನ ಮಗನು ಪಾರಂಗತನಾಗುವಂತೆ ಮಾರ್ತಾಂಡವರ್ಮ ನೋಡಿಕೊಂಡರು. ಚಿಕ್ಕ ವಯಸ್ಸಿನಿಂದಲೇ ಅಧ್ಯಯನದಲ್ಲಿ ಹೆಚ್ಚಿನ ಶ್ರದ್ಧೆ ರಾಮವರ್ಮರಿಗೆ. ಆರು ವರ್ಷ ವಯಸ್ಸಿನಲ್ಲೇ ಶಸ್ತ್ರಾಸ್ತ್ರಗಳ ಅಭ್ಯಾಸ ಆರಂಭವಾಯಿತಂತೆ. ಇನ್ನು ಬಾಲ ಎಂಬ ಪದ ರಾಮವರ್ಮರಿಗೆ ಹೇಗೆ ಹೊಂದಿಕೊಳ್ಳುತ್ತೋ ಅನ್ನುವಂಥ ವಿಷಯಕ್ಕೆ ಬರೋದಾದ್ರೆ, ಒಮ್ಮೆ ರಾಜ ಮಾರ್ತಾಂಡವರ್ಮ ತಮ್ಮ ಆರಾಧ್ಯ ದೈವ ಶ್ರೀ ಅನಂತ ಪದ್ಮನಾಭ ಸ್ವಾಮಿಗೆ ತಮ್ಮ ರಾಜ್ಯವನ್ನ ಸಮರ್ಪಿಸಿದ ಬಳಿಕ ಮಾರ್ತಾಂಡವರ್ಮರ ನಂತರದಲ್ಲಿ ಆಳ್ವಿಕೆಗೆ ಬರುವ ಎಲ್ಲ ರಾಜರಿಗೂ ಬಾಲ ಎಂಬ ಪೂರ್ವ ಪ್ರತ್ಯಯ ಇಡುವ ಸಂಸ್ಕೃತಿ ಬೆಳೆದು ಬಂದಂತೆ. ರಾಮವರ್ಮರು ಹುಟ್ಟಿದ ನಕ್ಷತ್ರ ಕೃತಿಕ, ಹಾಗಾಗಿ ಅವರನ್ನ ಕಾರ್ತಿಕ ತಿರುನಾಳ್ ಬಾಲರಾಮವರ್ಮ ಎಂದೇ ಸಂಬೋಧಿಸಲಾಗಿತ್ತು. ನೂತನವೆನಿಸುವಂತಹ ತಿರುವಾಂಕೂರ್ ರಾಜ್ಯವನ್ನ ಸ್ಥಾಪಿಸುವಲ್ಲಿ ಅವರ ಚಿಕ್ಕಪ್ಪ ಮಾರ್ತಾಂಡವರ್ಮರ ಪ್ರಯತ್ನಗಳನ್ನ ಇಂದಿಗೂ ಜನರು ಬಹಳ ಭಕ್ತಿ ಗೌರವಗಳಿಂದ ಕೊಂಡಾಡ್ತಾರೆ. ಅಂತೆಯೇ ರಾಮವರ್ಮರು ತಮ್ಮ ಮನೆತನದ ಹಿರಿಯರ ಆದರ್ಶವನ್ನ ಪಾಲಿಸಿಕೊಂಡು ನಡೆದು ಬೆಳೆದು ರಾಜವಂಶದ ಕೀರ್ತಿಯನ್ನ ಮತ್ತಷ್ಟು ಎತ್ತರಿಸಿದರು. ಚಿಕ್ಕಪ್ಪ ಮಾರ್ತಾಂಡವರ್ಮರ ದಿಗ್ವಿಜಯಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಸಹಾಯ ಮಾಡಿದರು. ನೆರೆಹೊರೆಯ ಅನೇಕ ಮಹಾರಾಜರೊಂದಿಗೆ ಸ್ನೇಹ ಒಪ್ಪಂದಗಳನ್ನ ಕಾರ್ಯಗತಗೊಳಿಸಿದರು. ಆ ಪೈಕಿ ಕಲ್ಲಿಕೋಟೆಯ ಸಾಮುದ್ರಿನ್ ರಾಜ, ಅಂದರೆ ನಾವು ಇಂದಿಗೆ ಜಮೋರಿನ್ ಎಂಬ ಅಪಭ್ರಂಶವಾದ ಹೆಸರಿನಿಂದ ಕರೀತೇವಲ್ಲ, ಆ ರಾಜ ಕೊಚ್ಚಿನ್ ವ್ಯಾಪ್ತಿಗೆ ಮುತ್ತಿಗೆ ಹಾಕಿದಾಗ ಕೊಚ್ಚಿನ್ ರಾಜನ ಬೇಡಿಕೆಯ ಮೇರೆಗೆ ಮಾಡಿದಂತಹ ಒಂದು ಒಪ್ಪಂದದ ಮಾತುಕತೆ ಮತ್ತು ಯುದ್ಧ ಸಂಧಿಯು ಕೂಡ ರಾಮವರ್ಮರ ಗರಿಮೆಗೆ ಸಾಕ್ಷಿಯಾಗಿದೆ. ಸಾವಿರದ ಏಳ್ನೂರ ಐವತ್ತ ಎಂಟರಲ್ಲಿ ಮಾರ್ತಾಂಡವರ್ಮನ ಮರಣದೊಂದಿಗೆ ತಿರುವಾಂಕೂರ್ ರಾಜ್ಯದ ಉತ್ತರಾಧಿಕಾರಿಯಾಗಿ ರಾಮವರ್ಮ ಆಳ್ವಿಕೆಗೆ ಬಂದರು. ಟಿಪ್ಪು ಸುಲ್ತಾನಿನ ತಂದೆ ಹೈದರಾಲಿ ಸಾವಿರದ ಏಳ್ನೂರ ಅರವತ್ತ ಆರರಲ್ಲಿ ಮಲಬಾರ್ ಮೇಲೆ ಎರಡನೇ ಬಾರಿ ದಾಳಿ ಮಾಡಿದ ಬಳಿಕ ಹೈದರ್ ಬಯಸಿದ್ದು ಡಚ್ಚರ ಸಹಾಯದಿಂದ ತಿರುವಾಂಕೂರಿನ ಮೇಲೆ ಅತಿಕ್ರಮಣ. ಹೈದರಾಲಿಯ ಕುತಂತ್ರ ಅರಿತ ರಾಮವರ್ಮರು ಡಚ್ಚರಿಗೆ ತಮ್ಮ ಸಹಾಯವನ್ನ ನಿಲ್ಲಿಸಿ ಹೈದರ್ ಅಲಿ ಮಲಬಾರ್, ಕಲ್ಲಿಕೋಟೆ, ಕೊಲತನಾಡು ಪ್ರದೇಶಗಳನ್ನ ಬಿಟ್ಟುಕೊಟ್ರೆ ಮಾತ್ರ ತಾನು ಹೈದರಾಲಿಗೆ ತನ್ನ ಯುದ್ಧ ವೆಚ್ಚ ಕೊಡಬಲ್ಲೆ ಎಂಬುದಾಗಿ ಒಂದು ರಾಜತಾಂತ್ರಿಕ ಬಿಕ್ಕಟ್ಟನ್ನ ಸೃಷ್ಟಿಸಿ ಪರೋಕ್ಷವಾಗಿ ಆತನನ್ನು ಬೆದರಿಸಿದ್ರು. ಇದನ್ನ ಚೆನ್ನಾಗಿಯೇ ಅರ್ಥಂಥ ಹೈದರಾಲಿ ಶ್ರೀರಂಗಪಟ್ಟಣಕ್ಕೆ ವಾಪಸ್ಸಾದ. ಇಷ್ಟಕ್ಕೆ ಮುಗಿಯಲಿಲ್ಲ. ಸಾವಿರದ ಏಳ್ನೂರ ಎಂಬತ್ತ ಎಂಟರಲ್ಲಿ ಹೈದರಾಲಿಯ ಮಗ ಟಿಪ್ಪು ಸುಲ್ತಾನ್ ಅಧಿಕಾರಕ್ಕೆ ಬಂದ.
ಟಿಪ್ಪು ಮಲಬಾರ್ ಮತ್ತು ಕೊಡಗಿಗೆ ಅತಿಕ್ರಮಿಸಿ ಅನೇಕ ಅನ್ಯಾಯಗಳನ್ನು ನಡೆಸಿದ, ಅನೇಕ ಅಮಾಯಕರನ್ನ ಕೊಂದ, ಕೊಲ್ಲಿಸಿದ, ಗಡೀಪಾರು ಮಾಡಿದ ಮತ್ತು ಅನೇಕ ಹಿಂದೂಗಳನ್ನ ಬಲವಂತದಿಂದ ಮತಾಂತರ ಮಾಡಿದ. ಸ್ವತಃ ಟಿಪ್ಪುವೇ ನಾಲ್ಕು ಲಕ್ಷಕ್ಕೂ ಹೆಚ್ಚು ಹಿಂದೂಗಳನ್ನ ಇಸ್ಲಾಂಗೆ ಮತಾಂತರಿಸಿದ್ದೇನೆ ಎಂದು ಬರೆದುಕೊಂಡಿರುವುದನ್ನು ಆತನ ಪತ್ರಗಳಿಂದ ಕಂಡುಹಿಡಿಯಬಹುದು. ಇಂತಹ ಕುಕೃತ್ಯದಿಂದ ಮಲಬಾರ್ನ ರಾಜಕುಟುಂಬಗಳು ಮತ್ತು ಹೆಚ್ಚಿನ ಸಂಖ್ಯೆಯ ಹಿಂದೂ ಮತ್ತು ಕ್ರಿಶ್ಚಿಯನ್ ಕುಟುಂಬಗಳು ತಿರುವಾಂಕೂರಿಗೆ ಓಡಿ ಹೋದರು. ಹೀಗೆ ಮಲಬಾರ್ನಿಂದ ಪಲಾಯನ ಮಾಡಿದ ಸಾವಿರಾರು ಹಿಂದೂಗಳು ಮತ್ತು ಕ್ರಿಶ್ಚಿಯನ್ನರಿಗೆ ಆಶ್ರಯವನ್ನ ನೀಡಿದ ಯಾರು ಗೊತ್ತೇ? ನಮ್ಮ ಈ ರಾಮವರ್ಮ. ಅವರ ಈ ಔದಾರ್ಯವೇ ಅಂದರೆ ಜನರು ರಾಮವರ್ಮರನ್ನ ಧರ್ಮ ರಾಜ ಎಂದು ಸಂಬೋಧಿಸತೊಡಗಿದರು. ಮುಂದಕ್ಕೂ ಟಿಪ್ಪು ಸುಲ್ತಾನನು ರಾಮವರ್ಮರನ್ನ ತನ್ನ ಸಾಮಂತ ರಾಜರನ್ನಾಗಿ ಮಾಡಿಕೊಳ್ಬೇಕು ಅಂತ ತಂತ್ರಗಳನ್ನ ರೂಪಿಸಿದ. ಆದರೆ ರಾಮವರ್ಮರು ಟಿಪ್ಪು ಸುಲ್ತಾನನ ದಾಳಿಯನ್ನ ನಿರೀಕ್ಷಿಸಿ ತಿರುವಾಂಕೂರಿನ ರಕ್ಷಣೆಗೆಂದು ಬ್ರಿಟಿಷರೊಂದಿಗೆ ಮಾತುಕತೆ ನಡೆಸಿದರು. ಅಂತಿಮವಾಗಿ ಸಾವಿರದ ಏಳ್ನೂರ ಎಂಬತ್ತ ಒಂಬತ್ತರಲ್ಲಿ ಟಿಪ್ಪು ಸುಲ್ತಾನ್ ಮಲಬಾರ್ನಲ್ಲಿ ತನ್ನ ಸಂಪೂರ್ಣ ಸೈನ್ಯವನ್ನ ಒಟ್ಟುಗೂಡಿಸಿ ತಿರುವಾಂಕೂರನ್ನ ಆಕ್ರಮಿಸಲು ದಂಡೆತ್ತಿ ಬಂದ. ಆದರೆ ತಿರುವಾಂಕೂರು ಸೈನಿಕರು ಹಿಂದೆ ಸರಿಯಲಿಲ್ಲ. ತಮ್ಮ ಹದಿನಾಲ್ಕು ಸಾವಿರ ಸೈನಿಕರ ಸಣ್ಣ ಸೇನೆಯಲ್ಲೇ ಟಿಪ್ಪುವನ್ನ ಸಮರ್ಥವಾಗಿ ಎದುರಿಸಿದರು. ಟಿಪ್ಪುವಿನ ಸೈನ್ಯವನ್ನ ಹಿಮ್ಮೆಟ್ಟಿಸಿದ್ದಷ್ಟೇ ಅಲ್ಲದೆ ಅವನ ಸೇನಾಧಿಪತಿಯನ್ನ ಕೊಂದರು. ಜೊತೆಗೆ ಟಿಪ್ಪುವಿನ ಪಲ್ಲಕ್ಕಿ, ಮುದ್ರೆಗಳು, ಉಂಗುರಗಳು, ಖಡ್ಗ ಮತ್ತು ಇತರ ಆಭರಣಗಳು ತಿರುವಾಂಕೂರು ಸೈನ್ಯದ ವಶವಾಯಿತು. ಟಿಪ್ಪು ಸುಲ್ತಾನ್ ಸುಮ್ಮನೆ ಕೂರ್ತಾನೆಯೇ? ಬ್ರಿಟಿಷರು ತಿರುವಾಂಕೂರಿಗೆ ಸಹಾಯಕ್ಕೆ ಬರದಂತೆ ಕುತಂತ್ರ ಮಾಡಿ ತಿರುವಾಂಕೂರಿನ ಹತ್ತಿರದ ನೆಡುಂಕೋಟ ಕೋಟೆಯ ಮೇಲೆ ಮತ್ತೆ ದಾಳಿ ಮಾಡಿದ. ಸುಮಾರು ಒಂದು ತಿಂಗಳ ಕಾಲ ಯುದ್ಧ ನಡೆದು ತಿರುವಾಂಕೂರು ಸೈನ್ಯವು ನೆಡುಂಕೋಟ ಕೋಟೆಗಳನ್ನ ಮತ್ತು ರಾಜ್ಯವನ್ನ ರಕ್ಷಿಸುವಲ್ಲಿ ಹೇಗೋ ಯಶಸ್ವಿಯಾಯಿತು. ಹಾಗಿದ್ದು ಟಿಪ್ಪುವಿನ ಸೈನ್ಯ ಕುತಂತ್ರದಿಂದ ಸುಮಾರು ಮುಕ್ಕಾಲು ಮೈಲಿ ಪ್ರದೇಶವನ್ನ ಸ್ವಾಧೀನಕ್ಕೆ ತೆಗೆದುಕೊಂಡು ತಿರುವಾಂಕೂರನ್ನ ಪ್ರವೇಶಿಸಿಯೇ ಬಿಡ್ತು. ಅತ್ತ ತಿರುವಾಂಕೂರಿಗೆ ಸಹಾಯ ಮಾಡ್ತೇವೆ ಎಂದು ಮಾತು ಕೊಟ್ಟಿದ್ದ ಬ್ರಿಟಿಷ್ ಪಡೆಗಳು ಕೂಡ ಸಹಾಯವನ್ನ ಮಾಡಲಿಲ್ಲ. ಇದು ರಾಮವರ್ಮ ಮಹಾರಾಜರ ಹತಾಶೆಗೆ ಕಾರಣವಾಯಿತು. ಟಿಪ್ಪುವಿನ ಸೈನ್ಯವು ಉತ್ತರ ತಿರುವಾಂಕೂರು ಪ್ರದೇಶವನ್ನ ಧ್ವಂಸಗೊಳಿಸಿತು ಮತ್ತು ಪೆರಿಯಾರ್ ನದಿಯ ಮೇಲೆ ಬೀಡು ಬಿಡ್ತು. ಹಿಂದೂ ದೇವಾಲಯಗಳನ್ನು ನಾಶಪಡಿಸಲಾಯಿತು ಮತ್ತು ಪ್ರಜೆಗಳು ಎಷ್ಟೋ ಮಂದಿ ಓಡಿ ಹೋದರು. ಇಡೀ ದೇಶ ಬೆಂಕಿ ಮತ್ತು ಖಡ್ಗದ ಬಾಯಿಗೆ ಸಿಲುಕಿ ನರಳಿಯೇ ಬಿಡ್ತು. ಅಂತೂ ಹಲವು ತಂತ್ರ ಪ್ರತಿತಂತ್ರಗಳು ಜರುಗಿ ಟಿಪ್ಪು ತಿರುವಾಂಕೂರಿಗೆ ಬರದಂತೆ ತಡೆಯಲು ಹೇಗೋ ಅವರು ಸಿದ್ಧರಾದರು. ಟಿಪ್ಪುವಿನ ಸೈನ್ಯದ ಬಹುತೇಕರು ಸಾವನ್ನ ಕಂಡರು. ಕೊನೆಗೂ ಟಿಪ್ಪುವಿನ ಕೆಲವು ಆಭರಣಗಳು, ಪಲ್ಲಕ್ಕಿ, ಕಠಾರಿಗಳು ಮತ್ತೊಮ್ಮೆ ತಿರುವಾಂಕೂರಿನ ವಶವಾದವು. ಇಂತಹ ಹಲವು ಸಂಕೀರ್ಣವೆನಿಸುವ ಕಠಿಣ ಪರಿಸ್ಥಿತಿಗಳಲ್ಲಿ ರಾಮವರ್ಮರ ಬಲಗೈ ಬಂಟರೆಂಬಂತೆ ಅನೇಕ ಮಂತ್ರಿಗಳು, ದಳಪತಿಗಳು ದೇಶ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಆ ಪೈಕಿ ಅಯ್ಯಪ್ಪನ್ ಮಾರ್ತಾಂಡ ಪಿಳ್ಳ, ಮಹಾದೇವಯ್ಯನ್ ಸುಬ್ಬಯ್ಯನ್ ಮತ್ತು ರಾಜ ಕೇಶವದಾಸರಂತಹ ಘನತೆವೆತ್ತ ಚಾಣಾಕ್ಷ ಮಂತ್ರಿಗಳು ಸ್ಮರಣಾರ್ಹರು. ಬಳಿಕ ಬ್ರಿಟಿಷ್ ಪಡೆಗಳಿಗೆ ಟಿಪ್ಪುವಿನ ತಂತ್ರ ಅರ್ಥವಾಗಿ ಕೆಲವು ಮಹತ್ವದ ನಿರ್ಧಾರವನ್ನು ಕೈಗೊಂಡರು. ಇದನ್ನು ಅರಿತ ಟಿಪ್ಪು ಸುಲ್ತಾನ್ ಬ್ರಿಟಿಷರೊಂದಿಗಿನ ಯುದ್ಧವನ್ನು ತಪ್ಪಿಸಲು ತಿರುವಾಂಕೂರ್ ಮತ್ತು ಮಲಬಾರ್ನಿಂದ ತನ್ನ ಸ್ವಂತ ರಾಜ್ಯಕ್ಕೆ ಹಿಮ್ಮೆಟ್ಟಲು ನಿರ್ಧರಿಸ್ತಾನೆ. ಆದರೆ ಯುದ್ಧ ಸಂಭವಿಸೇ ಬಿಡುತ್ತೆ. ಅದರಲ್ಲಿ ತಿರುವಾಂಕೂರು ತನ್ನ ಸಹಾಯವನ್ನ ಬ್ರಿಟಿಷರಿಗೆ ಕೊಡುತ್ತೆ ಮತ್ತು ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಅಂತಿಮವಾಗಿ ಸಾವಿರದ ಏಳ್ನೂರ ತೊಂಬತ್ತ ಎರಡರಲ್ಲಿ ಜರುಗಿ ಅದು ಟಿಪ್ಪು ಸುಲ್ತಾನ್ ಸೋಲಿಗೆ ಕಾರಣವಾಗುತ್ತೆ. ಹೀಗೆ ಇತಿಹಾಸದ ಪುಟಗಳನ್ನ ತೆರೆಯುತ್ತಾ ಹೋದಂತೆಲ್ಲ ನಮ್ಮ ರಾಮವರ್ಮರಂತ ರಾಜ ಮಹಾರಾಜರ ಧರ್ಮ, ಕರ್ಮ, ಶೌರ್ಯ, ನೀತಿ, ನಿಯಮ, ಆಳ್ವಿಕೆಯಲ್ಲಿದ್ದಂತಹ ಸಮಗ್ರತೆ, ತಂತ್ರಗಳು ಮನವರಿಕೆಯಾಗಿ ಹೆಮ್ಮೆಯಿಂದ ಹೃದಯ ತುಂಬುತ್ತದೆ, ತಲೆ ಬಾಗುತ್ತದೆ, ಕೈ ಮುಗಿಯುತ್ತದೆ. ಕಾರ್ತಿಕ ತಿರುನಾಳ್ ರಾಮವರ್ಮರ ಆಳ್ವಿಕೆಯು ಕೇರಳಕ್ಕೆ ಸುವರ್ಣಯುಗ ಎಂದೆನಿಸಿಕೊಂಡಂಥ ಕಾಲ. ರಾಮವರ್ಮರ ರಾಜ್ಯದಲ್ಲಿ ವ್ಯಾಪಾರ, ಸೇತುವೆ, ಕಾಲುವೆಗಳಂತಹ ಮೂಲಸೌಕರ್ಯಗಳು, ಬಂದರುಗಳನ್ನು ಸುಧಾರಿಸಲಾಯಿತು ಮತ್ತು ತಿರುವಾಂಕೂರಿನಿಂದ ವಿವಿಧ ಉತ್ಪನ್ನಗಳನ್ನು ರಫ್ತು ಮಾಡಲಾಗ್ತಾ ಇತ್ತು. ಹಡಗು ನಿರ್ಮಾಣಕ್ಕೂ ಪ್ರಾಮುಖ್ಯತೆ ನೀಡಲಾಯಿತು. ಕೋಟೆಗಳನ್ನು ಉತ್ತಮಗೊಳಿಸಲಾಯಿತು ಮತ್ತು ಮದ್ದುಗುಂಡುಗಳು ಮತ್ತು ಶಸ್ತ್ರಾಸ್ತ್ರಗಳ ತಯಾರಿಕೆಯನ್ನು ಕೂಡ ಹೆಚ್ಚಿನ ಶಕ್ತಿಯಿಂದ ಕೈಗೊಳ್ಳಲಾಯಿತು. ರಾಮವರ್ಮರ ಕಾಲದಲ್ಲೇ ತಿರುವಾಂಕೂರಿನಲ್ಲಿ ಅನಂತರಾಯನ ಪಣಂ, ಚಿನ್ನಪಣಂ ಮತ್ತು ಅನಂತ ವರಾಹನ್ ಎಂದು ಕರೆಯಲ್ಪಡುವಂತಹ ಚಿನ್ನದ ನಾಣ್ಯಗಳನ್ನು ದೊಡ್ಡ ಬೆಳ್ಳಿಯ ನಾಣ್ಯಗಳ ಜೊತೆಗೆ ಮುದ್ರಿಸಲಾಯಿತು. ಅನಂತ ಪದ್ಮನಾಭಸ್ವಾಮಿ ದೇವಾಲಯದ ಗೋಪುರಗಳು ನಿರ್ಮಾಣಗೊಂಡವು. ತಮ್ಮ ತಾಯಿಯ ನಿಧನದ ಬಳಿಕ ರಾಮೇಶ್ವರದವರೆಗೂ ಕೂಡ ರಾಮವರ್ಮ ಯಾತ್ರೆ ಕೈಗೊಂಡರು. ತಿರುವನಂತಪುರದಲ್ಲಿನ ಅವರ ಅರಮನೆ ಗ್ರಂಥಾಲಯವನ್ನ ಶ್ರೀಮಂತಗೊಳಿಸಿದರು. ತಾವು ಗೆದ್ದ ರಾಜ್ಯಗಳನ್ನ ಅನಂತ ಪದ್ಮನಾಭ ಸ್ವಾಮಿಗೆ ಸಮರ್ಪಿಸಿದ್ದಷ್ಟೇ ಅಲ್ಲದೆ ದೇವರ ಹೆಸರಿನಲ್ಲಿ ಅನೇಕಾನೇಕ ಸೇವೆ, ದಾನ, ಯಾಗ, ತುಲಾಭಾರಗಳನ್ನು ನಡೆಸಿದರು. ತಾವು ಬರೆದ ಎಲ್ಲ ರಚನೆಗಳಲ್ಲೂ ಅನಂತ ಪದ್ಮನಾಭ ಸ್ವಾಮಿ ದೇವರನ್ನ ಬಹಳ ಭಕ್ತಿಯಿಂದ ಕೊಂಡಾಡಿದ್ದಾರೆ ಮತ್ತು ತಮ್ಮನ್ನು ಶ್ರೀ ಪದ್ಮನಾಭ ಕರುಣಾರಸ ಪಾತ್ರ, ಆತನ ಪಾದದ ಮಣಿಗಳೇ ತನ್ನ ಕಿರೀಟದಲ್ಲಿದೆ, ಶ್ರೀ ಪದ್ಮನಾಭನ ಕರುಣೆಯಿಂದ ದೊರೆತ ಭೂಮಿಯ ಪಾಲಕ ತಾನು, ರಾಮಾತ್ಮ ಭಾವದಿಂದ ಖಡ್ಗವನ್ನ ಹಿಡಿದು ರಾಮಾಯಣವನ್ನ ಕೇಳಿ ಸಿಂಧು ಪ್ರವೇಶ ಮಾಡಿದೆ, ರಾಮನೇ ತನ್ನನ್ನ ಕೈ ಹಿಡಿದು ಅನುಗ್ರಹಿಸಿ ರಂಗನಾಥನ ಭಕ್ತನಾಗುವಂತೆ ಮಾಡಿದ, ರಾಮನೇ ತನ್ನೊಳಗಿನಿಂದ ರಾಜ್ಯಭಾರ ಮಾಡುತ್ತಿದ್ದಾನೆ ಎಂಬುದಾಗಿ ಸಂಬೋಧಿಸಿಕೊಂಡಿದ್ದಾರೆ. ರಾಜಧರ್ಮಕ್ಕೆ ಸನಾತನ ದೈವ ಧರ್ಮ ಎಂದೂ ವಿರೋಧವಲ್ಲ, ಬದಲಾಗಿ ಪೋಷಕ ಎಂಬುದು ಇಂಥ ರಾಜರಿಂದ ಅರಿವಾಗುತ್ತದೆ. ರಾಮವರ್ಮರು ಶೂರ, ಉತ್ತಮ ಆಡಳಿತಗಾರರಷ್ಟೇ ಅಲ್ಲ, ದೈವಭಕ್ತ, ಕಲಾವಂತ, ವಿದ್ವಾಂಸ, ಕಲಾಪೋಷಕ ಕೂಡ.
ಅವರ ರಾಜಮನೆತನದ ಮೊದಲ ಪಿಟೀಲು ವಾದಕರಾಗಿದ್ದರು ರಾಮವರ್ಮ. ಅವರು ಸಂಗೀತಗಾರರಷ್ಟೇ ಅಲ್ಲ, ನೃತ್ಯದಲ್ಲಿ ವಿದ್ವಾಂಸ ಕೂಡ. ನೂರಕ್ಕೂ ಅಧಿಕ ಕೃತಿ ಸಂಯೋಜನೆಗಳನ್ನು ಮಾಡಿದ್ದಾರೆ. ಹಾಗೆಂದೇ ಸಂಗೀತ ತಾಲ ಭರತಾಂಬುಧಿ ಪೂರ್ಣಚಂದ್ರ ಎಂಬ ಸ್ತುತಿಗಳು ರಾಮವರ್ಮರ ರಚನೆಯ ಬಾಲರಾಮ ಗ್ರಂಥದಲ್ಲಿ ದೊರಕುತ್ತದೆ. ಇನ್ನು ರಾಮವರ್ಮರಿಂದಾಗಿ ಕೃಷ್ಣನಾಟ್ಟಂ, kathakali, ತುಳ್ಳಲ್ ಜನಪ್ರಿಯ ಕಲಾ ಪ್ರಕಾರಗಳಾಗಿ ಮಾರ್ಪಟ್ಟವು. kathakali ನಾಟಕ ಅಂದರೆ ಆಟಕಥ, ಇದರ ಸಂಯೋಜಕರಾಗಿ ರಾಮವರ್ಮ ಅವರು kathakali ಕಲಿಸಲು ವ್ಯವಸ್ಥಿತವಾದಂತಹ ಪಠ್ಯಕ್ರಮವನ್ನು ರೂಪಿಸಿದರು. ಪ್ರತಿ ಪಾತ್ರಧಾರಿಗಳು ಶೃಂಗಾರ ಪದಗಳಿಂದಲೇ ರಂಗಪ್ರವೇಶ ಮಾಡಬೇಕೆನ್ನುವಂತಹ ನಿಯಮವನ್ನ ಅವರು ಪರಿಚಯಿಸಿದರು. ಕಪ್ಲಿಂಗಟ್ಟು ನಂಬೂದಿರಿ ಎಂಬ ವಿದ್ವಾಂಸರನ್ನ ಕರೆಸಿ kathakali ತೆಂಕಣ ಅಂದರೆ ದಕ್ಷಿಣ ಭಾಗದ ಶೈಲಿಯ ಪ್ರದರ್ಶನದಲ್ಲಿ ಕೆಲವು ಸುಧಾರಣೆ ಮತ್ತು ನಿಯಮಗಳನ್ನು ತಂದರು. ಇಂದಿಗೆ ಆ ಶೈಲಿ ಕಪ್ಲಿಂಗಟ್ಟು ಶೈಲಿ ಎಂದೇ ಖ್ಯಾತವಾಗಿದೆ. ಇದರಲ್ಲಿ ರಾಮವರ್ಮರ ಕಾಲಕ್ಕೆ ಆಕರ್ಷಕವಾದಂತಹ ಪ್ರಸಾಧನ ವ್ಯವಸ್ಥೆಗಳನ್ನು ಕೂಡ ರೂಪಿಸಲಾಯಿತು. ರಾಮವರ್ಮರ ರಚನೆಯಲ್ಲಿ ಆಟಕಥ ಅಂದರೆ ಪ್ರಸಂಗಗಳು ಕೂಡ ರಚನೆಯಾದವು. ಅವು ರಾಜಸೂಯಂ, ಸುಭದ್ರಾಪಹರಣಂ, ಗಂಧರ್ವ ವಿಜಯಂ, ಪಾಂಚಾಲಿ ಸ್ವಯಂವರಂ, ಬಕವದಂ, ಕಲಾಯಾನ ಸೌಗಂಧಿಕಂ ಮತ್ತು ನರಕಾಸುರ ವಧಂ. ರಾಮವರ್ಮರ ಪ್ರಯತ್ನದಿಂದಾಗಿ ಒಂದು kathakali ಕಲಾವಿದರ ತಂಡವೂ ಕೂಡ ರೂಪುಗೊಂಡಿತು. ಅವರು ಕಥಕಳಿಗಾಗಿ ವೇಷಭೂಷಣಗಳನ್ನು ಕೂಡ ವಿನ್ಯಾಸ ಮಾಡಿದ್ದರೆಂಬುದು ತಿಳಿಯುತ್ತದೆ. ಇವೆಲ್ಲವೂ kathakali ಪ್ರಸ್ತುತಿಗೆ ಅಳವಡಿಸಿಕೊಳ್ಳಬೇಕಾದ ತಂತ್ರಗಳ ಒಂದು ಸುಧಾರಣೆಗಳು ಕೂಡ ಅನುಕೂಲವಾಗಿದೆ. ಹೀಗೆ ಪ್ರಸ್ತುತಿ, ವೈವಿಧ್ಯತೆ ಮತ್ತು ಪಾತ್ರಗಳು, ಕಥೆಯಲ್ಲಿನ ವಿನೂತನವಾದಂತಹ ರಂಗತಂತ್ರಗಳಿಂದಾಗಿ ಇಂದಿಗೆ ಕಥಕಳಿಯು ವಿಶ್ವ ಪ್ರಸಿದ್ಧ ಕಲೆಯಾಗಿ ರೂಪುಗೊಳ್ಳುವುದಕ್ಕೆ ದೊಡ್ಡ ಮಟ್ಟಿನ ಸಹಾಯವಾಗಿದೆ. ಅಷ್ಟೇ ಅಲ್ಲ, ರಾಮವರ್ಮ ಬಹುಭಾಷಾ ಪಾರಂಗತರೂ ಕೂಡ. Sanskrit, Persian, Hindustani, Tamil, Portuguese, English ಮತ್ತು ಡಚ್ ಇದನ್ನು ಕೂಡ ಅರಿತಿದ್ರು. ಅವರನ್ನು ಯೋಗ ಮತ್ತು ಆತ್ಮವಿದ್ಯೆಯಲ್ಲಿ ಪರಿಣಿತರು ಎಂದು ಉಲ್ಲೇಖಿಸಲಾಗಿದೆ. ಇನ್ನು ಅವರ ರಚನೆಯ ಬಾಲರಾಮ ಭರತವೆಂಬ ಗ್ರಂಥದ ಕುರಿತು ಅವಲೋಕಿಸುವುದಾದರೆ, ಕೇರಳದ ಎಲ್ಲ ಸಾಂಪ್ರದಾಯಿಕ ರಂಗಭೂಮಿಯ ವಿದ್ಯಾರ್ಥಿಗಳು ಮತ್ತು ಕಲಾಪ್ರೇಮಿಗಳಿಗೆ ಆಕರ ಗ್ರಂಥವೆಂಬಷ್ಟು ಈ ಗ್ರಂಥದ ಬಗ್ಗೆ ಪೂಜ್ಯತೆ ಇದೆ. ರಾಮವರ್ಮರು ಬಹುಶಃ ತಮ್ಮ ಅರವತ್ತು ವರ್ಷ ವಯಸ್ಸಿನ ಅನಂತರ ಬಾಲರಾಮ ಭರತವನ್ನ ರಚಿಸಿರಬೇಕು. ಒಮ್ಮೆ ಅವರು ನೆರೆಯ ಸಾಮ್ರಾಜ್ಯದ ಒಂದು ತಂಡ ದಾಸಿಯಾಟ್ಟಂ ಅಂದರೆ ರಾಜದಾಸಿಯರ ನೃತ್ಯವನ್ನು ನೋಡಿ ಹರುಷಪಟ್ಟು ತಮ್ಮ ಆಸ್ಥಾನ ವಿದ್ವಾಂಸರನ್ನ ಕರೆದು ಮೋಹಿನಿಯಾಟ್ಟಂ ಎಂಬುದಾಗಿ ರಚನೆಗಳನ್ನು ಮಾಡಿಸಿ ನಂತರ ಅವರೇ ನಿರ್ದೇಶಿಸಿದ್ರಂತೆ. ಅದರ ಫಲವಾಗಿಯೇ ಮೋಹಿನಿಯಾಟ್ಟಂ ವಿಕಸನಗೊಂಡಿತು ಎಂದು ಹೇಳಲಾಗುತ್ತದೆ. ಮೋಹಿನಿಯಾಟ್ಟಂನ ಉಗಮವನ್ನ ಇದಮಿತ್ತಂ ಅಂತ ನಿರ್ಣಯಿಸಲಾಗದಿದ್ರೂ ಕೂಡ ರಾಮವರ್ಮರ ಕಾಲ ಈ ಮೋಹಿನಿಯಾಟ್ಟಂನ ಬೆಳವಣಿಗೆ ದೃಷ್ಟಿಯಿಂದ ಮಹತ್ವದ ಕಾಲವೆನ್ನುವುದು ಅರ್ಥವಾಗುತ್ತದೆ. ಆ ಬಳಿಕ ರಾಮವರ್ಮರ ತಮ್ಮನ ಮೊಮ್ಮಗನಾಗಿದ್ದಂತಹ ಕವಿ ಇರಾಯಿಮನ್ ತಂಪಿ ಮಹಾರಾಜ ಮತ್ತು ಸ್ವಾತಿ ತಿರುನಾಳ್ ರಾಮವರ್ಮ ಮಹಾರಾಜರ ಕಾಲದಲ್ಲಿ ಮೋಹಿನಿಯಾಟ್ಟಂ ಇನ್ನೂ ಹೆಚ್ಚಿನ ಪ್ರವರ್ಧಮಾನಕ್ಕೆ ಬಂದಿತು. ಪೂರಕವೆಂಬಂತೆ ಬಾಲರಾಮ ಭರತಂ ಗ್ರಂಥದಲ್ಲಿ ಲಾಸ್ಯ ತಂತ್ರಾವಲೋಕ್ಯ ವಿಶಾಲಂ, ಅಂದರೆ ಲಾಸ್ಯ ನೃತ್ಯಕ್ಕೆಂದೇ ಈ ಗ್ರಂಥವನ್ನ ಬರೆಯಲಾಗಿದೆ ಎಂಬ ಶ್ಲೋಕವು ಆರಂಭದಲ್ಲಿಯೇ ದೊರಕುತ್ತದೆ. ಈ ಲಾಸ್ಯತಂತ್ರವು ಮೋಹಿನಿಯಾಟ್ಟಮ್ಮನ್ನೇ ಉದ್ದೇಶಿಸಿದೆ ಎಂದು ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲೂ ಕೂಡ ಮೋಹಿನಿ ನೃತ್ಯ ಎಂಬ ಹೆಸರು ಗಮನಕ್ಕೆ ಬರುವಂತೆಯೇ ಶ್ಲೋಕಗಳನ್ನು ರಚಿಸಲಾಗಿರುವುದರಿಂದ ಹಾಗೂ ಮನ್ಮಥ ಮತ್ತು ರತಿದೇವಿಯಂತೆ ಶೋಭಿಸುವಂತಹ ಸ್ತ್ರೀ ನರ್ತಕರು ಅವರ ನರ್ತನದಲ್ಲಿ ಬಳಸುವ ಅಂಗೋಪಾಂಗ ಅಭಿನಯ, ಕಣ್ಣೋಟ, ಭಾವ, ರಸ, ಹಸ್ತಾಭಿನಯಗಳ ವಿಚಾರ ಇಲ್ಲಿದೆ ಅಂತ ಗ್ರಂಥ ಹೇಳಿರುವುದರಿಂದ ಮೋಹಿನಿಯಾಟ್ಟಮನ ಆಧಾರ ಪ್ರಾಯವೆನಿಸುವ ಗ್ರಂಥವಾಗಿ ಇದನ್ನು ರಚಿಸಲಾಗಿದೆ ಅಂತ ಅನುಮತಿ ಮಾಡಬಹುದು. ಜೊತೆಗೆ ಪಾದಚಲನೆ, ಶ್ರುತಿ, ನಾದ, ಲಯ, ಧ್ವನಿ, ರಾಗ, ತಾಳ, ಸಂಗೀತಗಾರರು, ವಾದ್ಯಗಳು ಮೊದಲಾದ ಎಲ್ಲ ತೌರ್ಯತ್ರಿಕ ವಿಷಯಗಳ ಬಗ್ಗೆಯೂ ಕೂಡ ಲಕ್ಷಣಗಳನ್ನು ಕಾಣಬಹುದು. ಒಟ್ಟಿನಲ್ಲಿ ಕೇರಳದಲ್ಲಿದ್ದ ಇಪ್ಪತ್ತಕ್ಕೂ ಅಧಿಕ ಕಲಾ ಪ್ರಕಾರಗಳಿಗೆ ಆಚಾರ್ಯ ಗ್ರಂಥವೆಂಬಂತೆ ಶೋಭಿಸಿದೆ ಬಾಲರಾಮ ಭರತ. ಬಾಲರಾಮ ಭರತದ ಮೂಲ ಪ್ರತಿಯು ತಿರುವಾಂಕೂರಿನ ಗ್ರಂಥಾಲಯದ ಹಸ್ತಪ್ರತಿ ವಿಭಾಗದಲ್ಲಿದ್ದು ಮಲಯಾಳ ಲಿಪಿಯಲ್ಲಿ ಸಂಸ್ಕೃತ ಗದ್ಯ ಮತ್ತು ಪದ್ಯ ಶ್ಲೋಕಗಳನ್ನು ಒಳಗೊಂಡಿದೆ. ಈ ಹಸ್ತಪ್ರತಿಯನ್ನ ಸಾವಿರದ ಒಂಬೈನೂರ ಮೂವತ್ತ ಐದರಲ್ಲಿ ತಿರುವಾಂಕೂರು ಸಂಸ್ಥಾನವೇ ಪುಸ್ತಕ ರೂಪದಲ್ಲಿ ವಿದ್ವಾನ್ ಕೆ ಸಾಂಬಶಿವ ಶಾಸ್ತ್ರಿಗಳ ಸಂಪಾದನೆಯಲ್ಲಿ ಮೊದಲ ಸಲ ಪ್ರಕಟಿಸಿತು. ಮೂಲ ಕೃತಿಯಲ್ಲಿ ಅಧ್ಯಾಯಗಳ ಸ್ವರೂಪ ಅಂತ ಇಲ್ಲ, ಆದರೂ ಅನುಕೂಲಕ್ಕಾಗಿ ವಿಷಯಗಳನ್ನ ಒಂದು ಆರು ಅಧ್ಯಾಯಗಳಲ್ಲಿ ಸಂಪಾದಿಸಲಾಗಿದೆ. ಗ್ರಂಥವು ಸರಸ್ವತಿ, ವಿನಾಯಕ, ಶಿವ, ಪಾರ್ವತಿ, ಆರಾಧ್ಯ ದೈವವಾದಂತಹ ಅನಂತ ಪದ್ಮನಾಭ, ರಂಗಲಕ್ಷ್ಮಿ ಮತ್ತು ರಾಜವಂಶದ ಪ್ರಾರ್ಥನೆಯೊಂದಿಗೆ ಆರಂಭವಾಗುತ್ತದೆ. ಮೊದಲ ನಲವತ್ತೆರಡು ಚರಣಗಳಲ್ಲಿ ದೇವರು ಮತ್ತು ದೇವತೆಗಳ ಸ್ತುತಿ ಇದ್ದು, ತದನಂತರ ರಾಮವರ್ಮರ ಆಳ್ವಿಕೆಯಲ್ಲಿ ತಿರುವನಂತಪುರದ ಹಿರಿಮೆ, ಆಡಳಿತ ಸೈನ್ಯದ ಪರಾಕ್ರಮ ಹಾಗೂ ರಾಮವರ್ಮರ ಬಗೆಗಿನ ಸ್ತುತಿ ವಾಕ್ಯಗಳು ಇವೆ. ಇದರಿಂದಾಗಿ ಬಾಲರಾಮವರ್ಮರ ಐತಿಹಾಸಿಕ ವಿವರ ಮತ್ತು ವೈಭವಗಳು ಕೂಡ ತಿಳಿದು ಬರ್ತವೆ. ಸಾವಿರಾರು ಕಲಾಭಿಮಾನಿಗಳು ಭಾಗವಹಿಸಿದ್ದ ಸಮಾರಂಭದಲ್ಲಿ ವಿದ್ವಾಂಸರ ಕೋರಿಕೆಯ ಮೇರೆಗೆ ಈ ಪುಸ್ತಕವನ್ನ ರಚಿಸಿದ್ದೇನೆ ಎಂದು ರಾಮವರ್ಮ ಹೇಳುತ್ತಾರೆ. ಬಾಲರಾಮ ಭರತ ಆಂಗಿಕಾಭಿನಯದ ಸೂಕ್ಷ್ಮಾತಿ ಸೂಕ್ಷ್ಮ ವರ್ಗೀಕರಣಗಳನ್ನು ಹೊಸ ಹೊಸತೆಂಬಂತೆ ಮಾಡುವಂತಹ ಬೃಹತ್ ಗ್ರಂಥ. ಉದಾಹರಣೆಗೆ ಬೇರೆಲ್ಲ ಗ್ರಂಥಗಳಿಗಿಂತ ಭಿನ್ನವಾಗಿ ಸ್ಥಿರ ಮತ್ತು ಅಸ್ಥಿರ ಪಾದಭೇದಗಳನ್ನು ಪರಸ್ಪರ ಸಂಯೋಜನೆ ಮಾಡುತ್ತಾ ಅವುಗಳಿಂದ ಅಸಂಖ್ಯ ಪಾದಭೇದಗಳ ಹುಟ್ಟನ್ನು ಕೂಡ ಸೂಚಿಸಿದೆ. ಇದೇ ರೀತಿ ಸ್ಥಿರ ಮತ್ತು ಅಸ್ಥಿರವೆಂಬ ಶಿರೋಕ್ರಮಗಳನ್ನು ಇವುಗಳ ಎರಡರ ಸಂಯೋಜನೆಯಲ್ಲಿ ಮತ್ತಷ್ಟು ಶಿರೋಭೇದಗಳನ್ನು ಹೇಳಲಾಗಿದೆ. ಉರಸ್, ಪಾರ್ಶ್ವ, ಕಟಿಭೇದಗಳಲ್ಲಿಯೂ ಒಂದೆರಡು ಹೆಚ್ಚುವರಿ ಲಕ್ಷಣಗಳು ಕಂಡುಬಂದಿವೆ. ಮೊಣಕೈ ಭಾಗಕ್ಕೆಂದೇ ಕೂರ್ಪರ ಭೇದಗಳು, ವಿವಿಧ ರೀತಿಯಲ್ಲಿ ಸಂಯೋಜನೆ ಮಾಡುವಂತಹ ಹಸ್ತಾಭಿನಯ ಭೇದಗಳನ್ನು ಕೂಡ ಸೂಚಿಸಿದೆ.
ದೃಷ್ಟಿಭೇದಗಳಲ್ಲಿಯೂ ಸ್ಥೂಲ, ಸೂಕ್ಷ್ಮ, ಸಮವೆಂಬ ವಿಭಾಗಗಳನ್ನು ಮಾಡಿದೆ. ಜೊತೆಗೆ ಪ್ರಾಣಿ ಪಕ್ಷಿ ಮೊದಲಾದಂತಹ ಜೀವಜಂತುಗಳಲ್ಲಿರುವ ಒಂಬತ್ತು ರಸದೃಷ್ಟಿಗಳನ್ನು ಹೇಳುವುದರೊಂದಿಗೆ ಸೂಕ್ಷ್ಮ ದೃಷ್ಟಿಯು ಪರಬ್ರಹ್ಮ ವಸ್ತುವನ್ನು ಕಾಣುವುದಕ್ಕಿರುವುದೆಂದು ವೇದಾಂತ ಕ್ರಮವನ್ನು ತಿಳಿಸಿದೆ. ಇವೆಲ್ಲವುಗಳ ವಿಭಾಗ ಕ್ರಮ ಹೊಸತೆನಿಸಿದರೂ ಲಕ್ಷಣವನ್ನ ಪರೀಕ್ಷಿಸಿದಾಗ ನಾಟ್ಯಶಾಸ್ತ್ರದ ಅಂಗೋಪಾಂಗ ಪ್ರಭೇದಗಳನ್ನೇ ವಿವಿಧ ಸಂಯೋಜನೆಗಳಾಗಿಸಿ ಮತ್ತೂ ವಿಸ್ತರಿಸಿರುವ ಒಂದು ದೇಶಿ ಕ್ರಮ ಎನ್ನುವುದು ಅರ್ಥವಾಗುತ್ತದೆ. kathakali, ಮೋಹಿನಿಯಾಟ್ಟಂನಂತಹ ಕೆಲವು ಕೇರಳ ನೃತ್ಯ ಪರಿಚಲನೆಗಳ ಕ್ರಮವನ್ನ ಅನುಸರಿಸಿಯೇ ಈ ಗ್ರಂಥವು ಬರೆದಂತಿದೆಯಾದ್ರಿಂದ ಇದರ ಪ್ರಯೋಜನವನ್ನ ತೆಗೆದುಹಾಕುವ ಹಾಗಿಲ್ಲ. ಇದರಲ್ಲಿ ನಂದಿಕೇಶ್ವರನ ಅಭಿನಯ ದರ್ಪಣ, ಶಾರ್ಂಗದೇವನ ಸಂಗೀತ ರತ್ನಾಕರ, ಹರಿಪಾಲದೇವನ ಸಂಗೀತ ಸುಧಾಕರದ ಉಲ್ಲೇಖಗಳು ಇವೆ. ಹೀಗೆ ಬಾಲರಾಮ ಭರತಂ ಪೂರ್ವಸೂರಿಗಳ ಕೃತಿಗಳ ಮೇಲೆ ಅವಲಂಬಿತವಾಗಿದ್ದರೂ ಒಂದು ಸ್ವತಂತ್ರ ಸಂಯೋಜನೆ ಆಗಿದೆ. ಬಹುಶಃ ಇದೇ ರೀತಿಯ ಮತ್ತೊಂದು ಗ್ರಂಥ ಕೇರಳದಲ್ಲೇ ಇಲ್ಲ. ಆ ಮಟ್ಟಿಗೆ ರಾಮವರ್ಮರ ಕೆಲಸಗಳು ಕಾವ್ಯ ರಂಗಭೂಮಿ ಕ್ಷೇತ್ರದಲ್ಲಿ ಅಮೂಲ್ಯ ನಿಧಿಯಂತೆ ಎಂಬ ಶ್ಲಾಘನೆ ಪಡೆದುಕೊಂಡಂತಹ ವಿಶಿಷ್ಟ ಗ್ರಂಥವಿದು. ಕಾರ್ತಿಕ ತಿರುನಾಳ್ ರಾಮವರ್ಮ ಮಹಾರಾಜರಿಗೆ ನಾಲ್ವರ ಪತ್ನಿಯರು, ಸಹೋದರ, ಪುತ್ರ, ಪ್ರಪೌತ್ರರಿಂದ ಒಡಗೂಡಿದಂತಹ ಭವ್ಯ ಸಂಸಾರದ ಬದುಕು ಅವರದ್ದಾಗಿತ್ತು. ನಾಲ್ಕು ದಶಕಗಳ ಕಾಲ ಆಳ್ವಿಕೆ ಮಾಡಿದರು. ಹಾಗೆಂದೇ ರಾಮವರ್ಮರಿಗೆ ಚಿರಂಜೀವಿ ಎಂಬ ಅಭಿದಾನವೂ ಸಂದಿದೆ. ಅವರ ಮುಂದಿನ ತಲೆಮಾರು ಕೂಡ ಸಂಗೀತ, ಸಾಹಿತ್ಯ, ನೃತ್ಯ, kathakali, ಕಲೆ, ಕಾವ್ಯಗಳಲ್ಲಿ ಸಾಕಷ್ಟು ಕೆಲಸ ಮಾಡುತ್ತಲೇ ಬಂದಿದೆ. ಅವರಲ್ಲೂ ಎಷ್ಟೋ ಮಂದಿ ರಾಮವರ್ಮ ಎಂಬ ಹೆಸರಿನಿಂದಲೇ ಗುರುತಿಸಿಕೊಳ್ಳುವುದನ್ನು ನಾವು ಗಮನಿಸಬಹುದು. ಪ್ರಜೆಗಳ ಕಲ್ಯಾಣವೇ ರಾಮವರ್ಮರ ಗುರಿಯಾಗಿತ್ತು. ಜೊತೆಗೆ ದೇಶದ ಔನ್ನತ್ಯವನ್ನ ಸಾರುವಲ್ಲಿ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಅಪಾರ ಜವಾಬ್ದಾರಿ ಇದೆ ಎನ್ನುವುದನ್ನ ಅರಿತ ರಾಜರು ಅವರು. ರಾಮವರ್ಮರ ಪ್ರೋತ್ಸಾಹವನ್ನ ಪಡೆದಂತಹ ಅದೆಷ್ಟೋ ಕವಿಗಳು ಮತ್ತು ಕಲಾವಿದರು ಮಾಡಿರುವಂತಹ ರಚನೆಗಳನ್ನು ಕೂಡ ನಾವು ಅವಲೋಕಿಸಿದರೆ ಅವರ ಮಂತ್ರಿ ಸೇನಾಧಿಪತಿಗಳು ಕೂಡ ಕಲಾಪೋಷಕರಾಗಿದ್ರು, ಕವಿಗಳಾಗಿದ್ರು ಅನ್ನುವುದು ಕೂಡ ತಿಳಿದು ಬರುತ್ತದೆ. ರಾಮವರ್ಮರ ಸಾಮ್ರಾಜ್ಯವು ಸದಾ ಕರ್ಣಾನಂದಕರವಾದಂತಹ ಸಂಗೀತ, ವೀಣೆ, ಮೃದಂಗವಾದ್ಯಗಳ ನಾದಗಳಿಂದ ತುಂಬಿತ್ತು. ಗಂಧರ್ವರ ಗಾಯನವನ್ನ ಹೋಲುವಂತಹ ಗಾಯಕರಿದ್ದರು. ರಾಜನ ಆಸ್ಥಾನವು ಹಲವಾರು ಪ್ರತಿಭಾನ್ವಿತ ನರ್ತಕ ನರ್ತಕಿಯರೆಂಬ ಧರ್ಮ ಸಂಪತ್ತುಳ್ಳ ರಂಗಲಕ್ಷ್ಮಿಯ ಆವಾಸ ಸ್ಥಾನ ಎಂಬ ವರ್ಣನೆಗಳು ಕೂಡ ಬಾಲರಾಮ ಭರತದಲ್ಲಿವೆ. ಬಾಲರಾಮವರ್ಮನ ಗೆಳೆಯ ವಿದ್ವಾಂಸ ದೇವರಾಜ, ಮೊಮ್ಮಗ ಅಶ್ವತಿ ತಿರುನಾಳ್ ಮಹಾರಾಜರ ಸಹಿತ ಇನ್ನೂ ಅನೇಕ ವಿದ್ವಾಂಸರ ನಾಟಕ ಕಾವ್ಯಗಳನ್ನು ಕೂಡ ನಾವು ಕಾಣಬಹುದು. ಅಲ್ಲಿಯೂ ಬಾಲರಾಮವರ್ಮರ ಬಗ್ಗೆ ಅನೇಕ ಮೆಚ್ಚುಗೆಯ ಮಾತುಗಳನ್ನು ಗುರುತಿಸಬಹುದು. ಪಂದಳಂ ಸುಬ್ರಹ್ಮಣ್ಯ ಶಾಸ್ತ್ರಿ ಮತ್ತು ಸದಾಶಿವ ದೀಕ್ಷಿತರು ವಿದ್ಯಾನಾಥರ ಪ್ರತಾಪರುದ್ರನ ಯಶೋಭೂಷಣವನ್ನ ಅನುಕರಿಸಿ ಬಾಲರಾಮವರ್ಮ ಯಶೋಭೂಷಣಗಳನ್ನು ಕೂಡ ಬರೆದಿದ್ದಾರೆ. ಹಾಗೆಯೇ ರಾಮವರ್ಮರ ಬದುಕು ಭಾವದ ಕುರಿತಂತೆ ನಾಟಕವೊಂದು ರಚಿತವಾಗಿದೆ.
ದೆಹಲಿಯ ಸುಲ್ತಾನರ ಪರವಾಗಿ ಹೈದರಾಬಾದ್ ನಿಜಾಮರು ಕಿರೀಟಪತಿ ಮನ್ನೆ ಸುಲ್ತಾನ್ ಮಹಾರಾಜ ರಾಜ ರಾಮರಾಜ ಬಹದ್ದೂರ್ ಶಂಶೇರ್ ಜಂಗ್ ಎಂದು ಹೊಗಳಿ ಬಿರುದು ಕೊಟ್ಟರೆ, ರಾಮವರ್ಮರ ಆಶ್ರಯಕ್ಕೆ ಬಂದ ಕ್ರಿಶ್ಚಿಯನ್ನರು, ಡಚ್ಚರು, ಬ್ರಿಟಿಷ್ ಕಮಿಷನರ್ಗಳು ಕೂಡ ರಾಮವರ್ಮರ ಗುಣ ಪರಾಕ್ರಮದ ಬಗ್ಗೆ ಮೆಚ್ಚುಗೆಯನ್ನ ಮುಕ್ತ ಕಂಠದಿಂದ ಸೂಚಿಸಿದ ಉಲ್ಲೇಖಗಳು ದೊರಕುತ್ತದೆ. ಧಾರಾನಗರದ ಭೋಜ, ಕನೌಜಿನ ಹರ್ಷವರ್ಧನ ಮತ್ತು ವಿಜಯನಗರದ ಕೃಷ್ಣದೇವರಾಯನಂತಹ ಶ್ರೇಷ್ಠ ಭಾರತೀಯ ಆಡಳಿತಗಾರರಿಗೆ ರಾಮವರ್ಮರನ್ನ ಹೋಲಿಸಿ ವಿದ್ವಾನ್ ಸಾಂಬಶಿವ ಶಾಸ್ತ್ರಿಗಳು ಬಾಲರಾಮ ಭರತದಲ್ಲಿ ಕೊಂಡಾಡಿದ್ದಾರೆ. ಒಟ್ಟಿನಲ್ಲಿ ಘನತೆವೆತ್ತ ಭಾರತದ ರಾಜರ ಸಾಲಿನಲ್ಲಿ ರಾಮವರ್ಮರ ಹೆಸರು ಚಿರಸ್ಥಾಯಿಯಾಗಿದೆ. ತಿರುವಾಂಕೂರಿನ ಸಾರ್ವಭೌಮತ್ವವನ್ನ ಕಾಪಾಡಿಕೊಳ್ಳುವಲ್ಲಿ, ಟಿಪ್ಪು ಸುಲ್ತಾನನ ಕ್ರೌರ್ಯವನ್ನ ಹಿಮ್ಮೆಟ್ಟಿಸುವಲ್ಲಿ, ತಿರುವಾಂಕೂರಿನ ಮತ್ತು ಅದೆಷ್ಟೋ ಸುತ್ತಮುತ್ತಲಿನ ಪ್ರಜೆಗಳ ಕುಟುಂಬಗಳು ಇಂದಿಗೂ ಬಾಳಿಕೊಂಡು ಬರುವಲ್ಲಿ, ಭಾರತೀಯವಾದ ಕಲೆಗಳ ಸುಧಾರಣೆಯಲ್ಲಿ ರಾಮವರ್ಮರ ಕೊಡುಗೆ ಅಸಾಮಾನ್ಯ. ಹೀಗೆ ಸಮೃದ್ಧವಾದ ಸುದೀರ್ಘ ಆಳ್ವಿಕೆಯ ಸಾಕಷ್ಟು ಸುಧಾರಣೆಗಳನ್ನ, ಲಕ್ಷ್ಯ ಲಕ್ಷಣ ಗ್ರಂಥ ರಚನೆಗಳನ್ನ ಕೈಗೊಂಡ ನಂತರ ರಾಮವರ್ಮ ಮಹಾರಾಜರು ಸಾವಿರದ ಏಳ್ನೂರ ತೊಂಬತ್ತ ಎಂಟರ ಫೆಬ್ರವರಿ ಹದಿನೇಳರಂದು ತಮ್ಮ ಎಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ನಿಧನರಾದರು. ಅಂದು ಶಿವರಾತ್ರ ಪರ್ವದ ದಿನ ಕೂಡ. ಇಂತಹ ರಾಜರ ಪರ್ವವೇ ಇಂದಿಗೆ ಭಾರತದಲ್ಲಿ ಮುಗಿದು ಹೋಗಿದೆ. ಆದರೂ ಅಳಿದುಳಿದ ರಾಜ ಮನೆತನದವರು ತಮ್ಮ ಧರ್ಮ ಕಾರ್ಯಗಳನ್ನು ನಿಲ್ಲಿಸಿಲ್ಲ, ತಮ್ಮ ಲೋಕ ಕಲ್ಯಾಣದ ಉದ್ದೇಶವನ್ನೂ ಬಿಟ್ಟುಕೊಟ್ಟಿಲ್ಲ. ಮೌನವಾಗಿದ್ದುಕೊಂಡೇ ಸಾಧನೆಯ, ಸಾಹಸದ, ಸಹಕಾರದ ಕಾರ್ಯಗಳನ್ನ ಮಾಡುತ್ತಲೇ ಬಂದಿದ್ದಾರೆ. ಇಂತಹ ರಾಜಪರಂಪರೆ ಮತ್ತಷ್ಟು ವೃದ್ಧಿಸಲಿ, ನಮ್ಮ ಸನಾತನ ಧರ್ಮ ವರ್ಧಿಸಲಿ, ಕಲೆ ಸಂಸ್ಕೃತಿಗಳು ಸದಾ ಈ ದೇಶದ ಪ್ರಾಣವನ್ನ ಕಾಪಾಡುತ್ತಿರಲಿ, ಪ್ರಜಾಪ್ರಭುತ್ವದ ಇಂದಿನ ದಿನಗಳಲ್ಲೂ ಇಂಥ ಧೀಮಂತ ಅರಸರನ್ನ ಸದಾ ಕಾಣುವಂತಾಗಲಿ ಎಂಬ ಹಾರೈಕೆಯೊಂದಿಗೆ ಇಂಥ ಶಾಸ್ತ್ರ ಸಂಪತ್ತಿನೆಡೆಗೆ ಪಕ್ಷಿನೋಟವನ್ನ ಮಾಡುತ್ತಾ ಮತ್ತೊಂದು ಸಂಚಿಕೆಯಲ್ಲಿ ನಾವು ಸಂಧಿಸೋಣ. ಈ ಬಗೆಯಾದ ಇನ್ನೂ ಹಲವು ಸಂಚಿಕೆಗಳನ್ನು ಕಾಣಲು ನಮ್ಮ ಯೂಟ್ಯೂಬ್ ಚಾನೆಲ್ ನೂಪುರ ಭ್ರಮರಿಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಮೂಲ್ಯ ಪ್ರತಿಕ್ರಿಯೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಲು ಮರೆಯದಿರಿ. ಇಂಥ ಅನೇಕ ಗ್ರಂಥಗಳ ಬಗ್ಗೆ ವಿವರವಾದ ಓದು, ಅಧ್ಯಯನ, ತಿಳುವಳಿಕೆ ಬೇಕೆ? ನಮ್ಮ ಶಾಸ್ತ್ರರಂಗ ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ನೋಂದಾಯಿಸಿಕೊಳ್ಳಿ ಹಾಗೂ ನೂಪುರ ಭ್ರಮರಿಯ ವಿವಿಧ ಶಾಸ್ತ್ರಶೋಧ ಪುಸ್ತಕಗಳನ್ನು ಓದಲು ಮರೆಯದಿರಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ನಮಸ್ಕಾರ.
ಏಷ ಜ್ಞಾನನಿಧಿಃ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ. ಏಷ ಜ್ಞಾನನಿಧಿಃ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.